Devi Krupa ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾವು ಜನವರಿ ಏಳನೇ ತಾರೀಕು ಅಂದರೆ ಬುಧವಾರದ್ದು ನಾವು ದಿನ ಭವಿಷ್ಯ ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ನೋಡುವ. ಮೊದಲನೇದಾಗಿ ಮೇಷರಾಶಿ. ಕನಸು ಇಂದು ನನಸಾಗುವ ಸಂಪೂರ್ಣ ಅವಕಾಶವಿದೆ. ನಿಮ್ಮ ಉತ್ಸಾಹವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ, ಜಾಗೃತರಾಗಿರಿ ಮತ್ತು ಹಳೆಯ ಸಂಬಂಧಿಕರ ಬೇಡಿಕೆಗಳು ನಿಮ್ಮನ್ನು, ಆದರೆ ಪ್ರಯಾಣದ ಸಂಜೆ ಹೂಗಳಂತೆ ಅರಳಲಿ ವಹಿಸಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಿ ಮತ್ತು ನಿಮ್ಮ ವೈವಾಹಿಕ ಜೀವನದಲ್ಲಿ ಆತ್ಮವಿಶ್ವಾಸ ಕಾಣಿಸಲಾಗುತ್ತದೆ. ಇದು ಆನಂದಿಸಿ. ಮುಂದಿನ ರಾಶಿ ವೃಷಭ ರಾಶಿ. ಸ್ನೇಹಿತರಿಂದ ನಿಮ್ಮ ತಾಳ್ಮೆ ಪರೀಕ್ಷೆಯಾಗಲಿದೆ. ಮೌಲ್ಯಗಳಿಂದ ರಾಜಿಯಾಗದೆ ನಿರ್ಧಾರ ಕೈಗೊಳ್ಳಿ. ಉಳಿತಾಯದ ಮನೋಭಾವದಿಂದ ಹಾಗೂ ಜೀವನ ಭವ್ಯವನ್ನು ಅರ್ಥ ಮಾಡಿಕೊಂಡು ಕೃತಜ್ಞತೆಯಿಂದ ಸಾಗಿ. ಪ್ರೀತಿ ಪಾತ್ರರ ಅನ ಅನಗತ್ಯ ಬೇಡಿಕೆಗಳಿಂದ ಮಣಿಯದೆ ಗಣ್ಯರನ್ನು ಸಲಹೆಗಳಿಂದ ಆಲಿಸಿ. ಸಮಸ್ಯೆಗಳಿಂದ ಶೀಘ್ರ ಪರಿಹಾರ ಕಂಡುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಇಂದು ವಿಶೇಷ ಗೌರವ ಸಿಗಲಿದೆ. ಸಂಗಾತಿ ಸಣ್ಣ ಪುಟ್ಟ ಕಿರಿಕಿರಿ ಮಾಡಿದರೂ ನಿಮ್ಮ ಹಿತವನ್ನು ಬಯಸಿ ಒಳ್ಳೆಯದನ್ನೇ ಮಾಡುವವರು. ಮುಂದಿನ ರಾಶಿ ಮಿಥುನ ರಾಶಿ. ನಿಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಇದು ಅತ್ಯಂತ ಸೂಕ್ತವಾಗಿದ್ದ ದಿನವಾಗಿದ್ದು, ವಿದೇಶ ವ್ಯಾಪಾರದಲ್ಲಿ ನಷ್ಟವಾಗದಂತೆ ಎಚ್ಚರವಹಿಸಿ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂತಸದ ಸಮಯ ಕಳೆಯುವಿರಿ ಹಾಗೂ ಒಂದಲ್ಲೇ ನೋಟದಲ್ಲೇ ಪ್ರೇಮದ ಸಂಕೋಲೆಯಲ್ಲಿ ಬೀಳುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ದಿನವಿಡೀ ಚೈತನ್ಯದಿಂದ ಕೂಡಿರುವಿರಿ ಮತ್ತು ನಿಮ್ಮ ಕೆಲಸಕ್ಕೆ ಜನರ ಮೆಚ್ಚುಗೆಯು ಮಹಾಪೂರವೇ ಹರಿಯಲಿದೆ. ಇಂದು ನಿಮ್ಮ ಜೀವನದಲ್ಲಿ ಸಂಗಾತಿಯ ಪ್ರೀತಿಯಿಂದ ಭೂಮಿಯಲ್ಲೇ ಸ್ವರ್ಗ ಅನ್ನಬಹುದು ಪಡೆದು ಅತ್ಯಂತ ಸುಖವಾಗಿಯೇ ಕಾಲ ಕಳೆಯುವಿರಿ. ಮುಂದಿನ ರಾಶಿ ಕಟಕ ರಾಶಿ. ಮಾನಸಿಕವಾಗಿ ಬಲಶೀಲರಾಗಲು ಮೂಲ ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಜಾಣ್ಮೆಯಿಂದ ಎದುರಿಸುವಿರಿ. ಆರ್ಥಿಕವಾಗಿ ಲಾಭದಾಯಕವಾದ ದಿನವಾಗಿ ಗೃಹಬಲದ ಪ್ರಭಾವದಿಂದ ಹಣ ಸಂಪಾದಿಸಲು ಹಲವಾರು ಹೊಸ ಮಾರ್ಗಗಳು ಗೋಚರಿಸುತ್ತದೆ. ನಿಮ್ಮ ಇತ್ತೀಚಿನ ನಡವಳಿಕೆಯಿಂದ ಅಪಾರ ಸ್ವಲ್ಪ ಕಿರಿಕಿರಿಗೊಳ್ಳಬಹುದು. ಅದರಿಂದ ಪ್ರೀತಿಪಾತ್ರರೊಂದಿಗೆ ಸ್ನೇಹ ಹಂಚಿ ಸಂಬಂಧದ ಸುಧಾರಣೆಸಿಕೊಳ್ಳಿ. ಕಚೇರಿಯಲ್ಲಿ ಬಾಸ್ ಮನಸ್ಥಿತಿ ಉತ್ತಮವಾಗಿರುತ್ತದೆ. ಕೆಲಸ ಆಹ್ಲಾದಕವಾಗಿರುತ್ತದೆ ಮತ್ತು ವೈವಾಹಿಕ ಜೀವನದಲ್ಲಿ ನೈಜಕೀಯ ಸುಖವನ್ನು ಇಂದು ಅನುಭವಿಸುವಿರಿ. ಮುಂದಿನ ರಾಶಿ ಸಿಂಹರಾಶಿ. ದೀರ್ಘಕಾಲದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ದುಂದುವೆಚ್ಚಗಳನ್ನು ಮಾಡದೆ ಆರ್ಥಿಕ ವಹಿವಾಟುಗಳಲ್ಲಿ ಹೆಚ್ಚಿನ ಜಾಗೃತೆ ವಹಿಸುವುದು ಉತ್ತಮ. ಮಕ್ಕಳ ಸಮಸ್ಯೆಗಳಿಂದ ಪೂರಕವಾಗಿ ಸ್ಪಂದಿಸಿ ಮತ್ತು ಪ್ರೀತಿಪಾತ್ರರ ಕೋಪವನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಸಮಾಧಾನ ತರವು ಕೆಲಸ ಮಾಡುವವರು. ಅದರಿಂದ ಬಿಡುವಿನ ವೇಳೆಯಲ್ಲಿ ಅಧಿಕೃತ ಪುಸ್ತಕಗಳ ಅಧ್ಯಯನ ನಡೆಸಿ ಶಾಂತಿ ಕಂಡುಕೊಳ್ಳಿ. ಸಂಗಾತಿ ಮಾತುಗಳನ್ನು ನಿಮ್ಮನ್ನು ಕಷ್ಟಗಳಿಂದ ಪರು ಪಾರು ಮಾಡಲು ಸಹಾಯವಾಗುತ್ತದೆ ಮತ್ತು ದಿನದ ಅಂತ್ಯದಲ್ಲಿ ನೆಮ್ಮದಿ ದೊರೆಯುತ್ತದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಆರೋಗ್ಯದ ದೃಷ್ಟಿಯಿಂದ ಹೆಚ್ಚಿನ ಕ್ಯಾಲೋರಿ ಆಹಾರಗಳನ್ನು ತ್ಯಜಿಸ ತ್ಯಜಿಸಿ ವ್ಯಾಯಾಮಕ್ಕೆ ಆದ್ಯತೆ ನೀಡಿ. ಇಂದು ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತದೆ. ಅನಗತ್ಯ ವೆಚ್ಚಗಳಿಂದ ಕಡಿವಾಣ ಹಾಕಿ. ನಿಮ್ಮ ಕೈಯಿಂದ ಹಣ ಜಾರಿ ಹೋಗದಂತೆ ನೋಡಿಕೊಳ್ಳಿ. ಕುಟುಂಬದ ಸದಸ್ಯರೊಂದಿಗೆ ವಿಶ್ರಾಂತಿ ಪಡೆಯಲು ಸಮಯ ಮೀಸಲಿಡಿ ಹಾಗೂ ಪ್ರೀತಿಪಾತ್ರರೊಂದಿಗೆ ಬರುವ ರೋಮಾಂಚಕದ ಸಂದೇಶವು ನಿಮ್ಮನ್ನು ದಿನವಿಡೀ ಖುಷಿಯಾಗಿಸಲು ಕೆಲಸದಲ್ಲಿನ ಬದಲಾವಣೆಗಳನ್ನು ನಿಮಗೆ ಅನುಕೂಲವಾಗಿರುತ್ತದೆ. ಏಕಾಂತದಲ್ಲಿ ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ ಮತ್ತು ನಿಮ್ಮ ಸಂಗಾತಿಯಿಂದ ಪ್ರೀತಿ ಪಡೆಯಿರಿ. ಮುಂದಿನ ರಾಶಿ ತುಲಾ ರಾಶಿ. ನಿಮ್ಮ ಭರವಸೆಗಳು ಹೂವಿನಂತೆ ಅರಳುವ ಸುದಿನವಾಗಿದ್ದು, ವಿರೋಧ ಲಿಂಗದ ವ್ಯಕ್ತಿಯಿಂದ ಸಹಾಯದಿಂದ ವ್ಯಾಪಾರದಲ್ಲಿ ಆರ್ಥಿಕ ಲಾಭ ಪಡೆಯುವಿರಿ. ಮನೆಯ ಪರಿಸ್ಥಿತಿಯಿಂದ ಮನಸ್ಸಿಗೆ ಸ್ವಲ್ಪ ಅಸಮಾಧಾನ ಆದರೂ ಅದನ್ನು ಸಹಾಯಮಂದಿಯಿಂದ ನಿಭಾಯಿಸಿ. ನಿಮ್ಮ ಸಂಗಾತಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಪ್ರೀತಿ ಪ್ರತಿಸ್ಪರ್ಧಿಯ ಹಿನ್ನಡೆ ಅನುಭವವರು ಮತ್ತು ಇತರರಾಗಿ ದುಡಿಯುವಾಗ ನಿಮಗೆ ನಿಮಗಾಗಿ ಸ್ವಲ್ಪ ಸಮಯವನ್ನು ಮೀಸಲಿಡುವುದು ಅವಶ್ಯಕವಾಗಿದೆ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ ಮತ್ತು ಸಂಗಾತಿಯೊಂದಿಗೆ ಗುಣಮಟ್ಟದ ಆಹಾರ ಹಾಗೂ ಪಾನೀಯ ಸೇವಿಸುವಾಗ ಮಿತಿ ಇರಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಮಾನಸಿಕ ಒತ್ತಡವಿದ್ದರೂ ದೈಹಿಕವಾಗಿ ಆರೋಗ್ಯವಿರುವಿರಿ. ಆದರೆ ಸಾಲ ಕೇಳುವವರು ಜಾಣೆಯಿಂದ ದೂರವಿಡಿ. ಕಷ್ಟದ ಸಮಯದಲ್ಲಿ ಸಹೋದರರ ಬೆಂಬಲವು ನಿಮಗೆ ಆನೆ ಬಲ ನೀಡಲಿದ್ದು, ನಿಮ್ಮ ಪ್ರೇಮ ಜೀವನವು ಹೊಸ ಎತ್ತರಕ್ಕೆ ತಲುಪುವ ಸಂಪೂರ್ಣ ಕಾಲವಿದು. ಗಳಿಕೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ನಿಮ್ಮ ಜ್ಞಾನ ಮತ್ತು ಸಾಮರ್ಥ್ಯವನ್ನು ಸದುಪಯೋಗ ಮಾಡಿಕೊಳ್ಳಿ ಹಾಗೂ ಮದುವೆಯ ಜೀವನದ ಸಾರ್ಥಕತೆಯನ್ನು ಇಂದು ಅರ್ಥ ಮಾಡಿಕೊಳ್ಳುವರು. ಮನೆಯ ಪಾರ್ಟಿ ಅಥವಾ ಸಮಾರಂಭಗಳಲ್ಲಿ ಸಮಯ ವ್ಯರ್ಥ ವ್ಯರ್ಥವಾಗದಂತೆ ಎಚ್ಚರವಹಿಸಿ. ನಿಮ್ಮ ಗುರಿಯತ್ತ ಗಮನಹರಿಸಿ ಮತ್ತು ಸುಖವಾಗಿರಿ. ಮುಂದಿನ ರಾಶಿ ಧನುಸು ರಾಶಿ. ಕುಟುಂಬದ ನಿರೀಕ್ಷೆಗಳು ಮತ್ತು ಮೇಲೆ ಹೆಚ್ಚಾಗುತ್ತಿರುವ ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ಆದರೆ ತಾಳ್ಮೆಯಿಂದ ವರ್ತಿಸಿ. ಇತರ ಮಾತಿಗೆ ಮರಳಾಗಿ ಹಣ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ಮನೆಯಲ್ಲಿ ಸಾಮರಸ್ಯ ತರಲು ಎಲ್ಲರ ಸಹ ಸಹಕಾರದೊಂದಿಗೆ ಕೆಲಸ ಮಾಡಿ ಮತ್ತು ನಿಮ್ಮ ಆಕ್ರೋಶ ವ್ಯಕ್ತಿತ್ವದಿಂದ ವೃತ್ತಿಯ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಿದ್ಧಿಸಿ. ಅನ್ಯಾಯ ವಿಷಯಗಳಲ್ಲಿ ತಲೆ ಹಾಕದೆ ಕೇವಲ ನಿಮ್ಮ ಕೆಲಸದ ಕಡೆಗೆ ಮಾತ್ರ ಗಮನಹರಿಸುವುದು ಇಂದಿನ ದಿನದ ವಿಶೇಷವಾಗಿದೆ. ನಿಮ್ಮ ಸಂಗಾತಿಯ ಜೊತೆಗೆ ಅತ್ಯಂತ ಸುಂದರವಾದ ಕ್ಷಣ ಕಳೆಯುವಿರಿ ಮತ್ತು ಪ್ರೀತಿಯ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗಲಿದೆ. ಮುಂದಿನ ರಾಶಿ ಮಕರ ರಾಶಿ. ಆರೋಗ್ಯವು ಇಂದು ಉತ್ತಮವಾಗಿರಲಿದೆ. ಇನ್ ಆದರೆ ನಿಮ್ಮ ತಂದೆ ತಾಯಿ ಆರೋಗ್ಯದ ದೃಷ್ಟಿಯಿಂದ ಹಣ ಖರ್ಚು ಮಾಡಬೇಕಾಗಬಹುದು. ಪರಿಸ್ಥಿತಿ ಬಂದರೂ ಇಂದು ನಿಮ್ಮ ಸಂಬಂಧವನ್ನು ಬಲಪಡಿಸಲಿದೆ. ಮನೆಯ ರಹಸ್ಯ ವಿಷಯಗಳನ್ನು ನಿಮ್ಮ ಗಮನಕ್ಕೆ ಒಂದು ಆಶ್ಚರ್ಯ ಉಂಟಾಗಬಹುದು. ಅದರಿಂದ ಹಿರಿಯರ ಸಲಹೆಯನ್ನು ಎಂದಿಗೂ ಕಡೆಗಣಿಸಬೇಡಿ. ನಿಮ್ಮ ಬಿಡುವಿನ ವೇಳೆಯಲ್ಲಿ ಇತರರ ಭೇಟಿಗಿಂತ ಏಕಾಂತದಲ್ಲಿ ಇರಲು ಹೆಚ್ಚು ಇಷ್ಟಪಡುವಿರಿ ಮತ್ತು ಸಂಗಾತಿ ಕಾಳಜಿ ನಿಮಗೆ ಸ್ಫೂರ್ತಿ ನೀಡಲಿದೆ. ಜೀವನದ ಸುಂದರ ಕ್ಷಣಗಳನ್ನು ಇಂದು ಅನುಭವಿಸುವಿರಿ ಮತ್ತು ಆರ್ಥಿಕತೆ ಚಿಂತನೆಗಳು ನಿಮ್ಮ ಮನಸ್ಸಿಗೆ ಹೆಚ್ಚಿನ ಶಾಂತಿ ನೀಡಲಿದೆ. ಮುಂದಿನ ರಾಶಿ ಕುಂಭರಾಶಿ. ನಿಮ್ಮ ನಿರ್ಭಯ ಮಾತುಗಳಿಂದ ಆಪ್ತರಿಗೆ ಬೇಸರವಾಗದಂತೆ ಎಚ್ಚರವಹಿಸಿ ಮತ್ತು ಸಾಲಗಾರರ ಕಾಟದಿಂದ ತಪ್ಪಿಸಿಕೊಳ್ಳಲು ಮುಂಚಿತವಾಗಿಯೇ ಆರ್ಥಿಕ ಯೋಜನೆಗಳನ್ನು ಸಿದ್ಧಪಡಿಸಿಕೊಳ್ಳಿ. ಮಕ್ಕಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಿ ಪ್ರೀತಿಯಿಂದ ಅವರನ್ನು ನಿಭಾಯಿಸುವುದನ್ನು ಕಲಿಯಿರಿ. ಹಾಗೂ ಕೆಲಸದಲ್ಲಿ ನೀವು ದೀರ್ಘಕಾಲದಿಂದ ಬಯಸಿದ ಮಾತುಕತೆ ಇಂದು ಯಶಸ್ವಿಯಾಗಲಿದೆ. ಜೀವನದ ಜಂಜಾಟದಿಂದ ದೂರವಾಗಲು ಆರ್ಥಿಕತೆ ಗುರುವಿ ಗುರುವಿನ ಭೇಟಿ ಅಥವಾ ದೇವಸ್ಥಾನದ ದರ್ಶನ ಮಾಡುವಾಗ ನಿಮಗೆ ಸಮಾಧಾನ ತರುತ್ತದೆ. ಸಂಗಾತಿಯ ಅಸಮಾಧಾನ ಹೋಗಲಾಡಿಸಲು ಅವರಿಗೆ ಸೂಕ್ತ ಸಮಯ ನೀಡಿ ಮತ್ತು ಸಂಜೆಯ ವೇಳೆ ಸುಂದರವಾಗಿಗೊಳಿಸಿ. ಮುಂದಿನ ರಾಶಿ ಮೀನರಾಶಿ. ದಿನವನ್ನು ಯೋಗ ಮತ್ತು ಧ್ಯಾನದೊಂದಿಗೆ ಪ್ರಾರಂಭಿಸಿ. ನಿಮ್ಮ ದಿನವಿಡೀ ಚೈತನ್ಯ ಕಾಪಾಡಿಕೊಳ್ಳಲು ನಿಮ್ಮ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಹಣ ಹೂಡಿಕೆ ಮಾಡಲು ಇಂದು ಸೂಕ್ತ ಸಮಯವಾಗಿದೆ. ಕುಟುಂಬದ ಸಣ್ಣ ಪುಟ್ಟ ಆತಂಕಗಳಿಂದ ವ್ಯಕ್ತಿಗತ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ ಹಾಗೂ ಕೆಲಸದ ಸ್ಥಳದಲ್ಲಿ ಹೊಸ ತಂತ್ರಜ್ಞಾನ ಹೊಂದಿಸಿಕೊಳ್ಳುವ ಮೂಲಕ ನಿಮ್ಮ ಸಾಮರ್ಥ್ಯ ಹೆಚ್ಚಿಕೊಳ್ಳಲಿದೆ.